ಹೈ ಡಿಯರ್ಸ್, ಲಂಚ್ ಬಾಕ್ಸ್ಗೆ ತೊಗೊಂಡೋಗೋದಕ್ಕಾಗಲಿ ಅಥವಾ ಪ್ರತಿದಿನ ಅನ್ನ ಸಾರು ತಿಂದು ಬೇಜಾರಾಗಿದೆ, ಸ್ವಲ್ಪ ಟೈಮ್ ಸೇವ್ ಆಗೋ ರೀತಿಯಲ್ಲಿ ಒನ್ ಪಾಟ್ ರೈಸ್ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ಥರದ ರೆಸಿಪಿ ತುಂಬ ರುಚಿಯಾಗೂ ಇರುತ್ತೆ, ಹಾಗೆ ಟೈಮ್ ಸೇವ್ ಕೂಡ ಆಗುತ್ತೆ, ಹೆಲ್ದಿ ರೆಸಿಪಿ. ಹಾಗೆ ಇದರಲ್ಲಿ ಸಾಕಷ್ಟು ವೆಜಿಟೇಬಲ್ಸ್ನ ಕೂಡ ನಾವು ಇನ್ಕ್ಲೂಡ್ ಮಾಡ್ಕೋಬೋದು. ಸೊ ಇವತ್ತಿನ ವೆಜಿಟೇಬಲ್ ಪುಲಾವ್ ರೆಸಿಪಿ ನೋಡ್ಕೊಂಬರೋಣ. ಕುಕ್ಕರಲ್ಲಿ ಇದನ್ನು ಮಾಡ್ತಿರೋದ್ರಿಂದ ಕುಕ್ಕರಲ್ಲಿ ಫಸ್ಟ್ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಅದರಲ್ಲಿ ಸ್ವಲ್ಪ ಹೋಲ್ ಮಸಾಲ ಹಾಕಿದ್ದೀನಿ. ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಇದೆಲ್ಲ ಚೆನ್ನಾಗಿ ಘಮ್ಮಂತ ಸ್ಮೆಲ್ ಬಂದ ನಂತರ 2 ಈರುಳ್ಳಿ ಕಟ್ ಮಾಡಿ ಹಾಕೋಣ. ಈರುಳ್ಳಿ ಹುರ್ಕೊಳ್ಳೋವಂಥ ಟೈಮಲ್ಲೇ ನಾನು ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ರಾ ಸ್ಮೆಲ್ ಹೋಗೋವರೆಗೂ 1 ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಇದಾದ ನಂತರ ನಮ್ಮ ಇಷ್ಟದ ಪ್ರಕಾರ ಮಿಕ್ಸ್ ತರಕಾರಿಗಳನ್ನು ಹಾಕೋಣ. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ಗೆಡ್ಡೆಕೋಸು, ಆಲೂಗಡ್ಡೆ ಇದು ನಾಲ್ಕನ್ನು ಹಾಕಿದ್ದೀನಿ. ಕಾಲಿಫ್ಲವರ್ ಕೂಡ ಹಾಕೋಬೋದು. ಆನಂತರ ಸ್ವಲ್ಪ ಅರಿಶಿನ, ಖಾರಕ್ಕೆ ಬೇಕಾಗೋಷ್ಟು ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಒಂದು 3/4 ಸ್ಪೂನಷ್ಟು ಇಲ್ಲಿ ನಾನು ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೀನಿ. ಬಿರಿಯಾನಿ ಮಸಾಲ ಹಾಕೋಬೋದು, ಗರಂ ಮಸಾಲ ಹಾಕೋಬೋದು, ಅದೂ ಇಲ್ಲ ಅಂತಂದರೆ ಚಿಕನ್ ಮಟನ್ ಮಸಾಲ ಯಾವುದಾದ್ರೂ ಇದ್ರೂ ಕೂಡ 3/4 ಸ್ಪೂನಷ್ಟು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇದಾದ ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಒಂದು ಸಣ್ಣ ಕಪ್ಪಷ್ಟು ಮೊಸರು ಹಾಕೋಣ. ಮೊಸರು ಹಾಕೋದ್ರಿಂದನೇ ಇದ್ರದ್ದು ಟೇಸ್ಟ್ ಇನ್ನೂ ಚೆನ್ನಾಗಿ ಎನ್ಹ್ಯಾನ್ಸ್ ಆಗುತ್ತೆ. ಮೊಸರು ಹಾಕಿದ್ಮೇಲೆ ತರಕಾರಿ ಜೊತೆಗೆ ಒಂದು ಸ್ವಲ್ಪ ಹೊತ್ತಿನ ಬಾಡಿಸ್ಕೊತಾ ಇದ್ದಾಗೆ ಈ ರೀತಿ ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ಅದಾದ ನಂತರ ನಾವು ಇದಕ್ಕೆ ತೊಳೆದು ನೆನೆಸಿ ಇಟ್ಕೊಂಡಿರುವಂಥ ಅಕ್ಕಿ ಹಾಕೋಬೇಕು. ನಾನೊಂದು 10 ನಿಮಿಷಕ್ಕೆ ಮುಂಚೆನೇ ಅಕ್ಕಿ ತೊಳೆದು ನೆನೆಸಿ ಇಟ್ಟಿದ್ದೆ. ಅಕ್ಕಿ ಹಾಕಿ ಒಂದ್ಸತಿ ನಾವು ಇದನ್ನು ಈ ಮಸಾಲೆ ಜೊತೆಗೆ ಎಣ್ಣೆ ಜೊತೆಗೇ ಹುರ್ಕೋಬೇಕು. ಅಕ್ಕಿ ಹಾಕಿ ಮಸಾಲೆ ಜೊತೆ 1 ನಿಮಿಷ ಈ ರೀತಿ ಹುರ್ಕೊಳ್ಳೋದ್ರಿಂದ ಅನ್ನ ಬಿಡಿ ಬಿಡಿಯಾಗುತ್ತೆ. ಸ್ವಲ್ಪ ಹೊತ್ತು ಮಸಾಲೆ ಜೊತೆ ಹುರ್ಕೊಂಡ ನಂತರ ನಾನು ಇದಕ್ಕೆ ಡಬಲ್ ಕ್ವಾಂಟಿಟಿಯಷ್ಟು ನೀರು ಹಾಕ್ತಾ ಇದ್ದೀನಿ. ಅಂದರೆ ನಾವು ಎಷ್ಟು ಅಕ್ಕಿ ತೊಗೊಂಡಿದ್ವಿ ಅದಕ್ಕೆ ಡಬಲ್ ಕ್ವಾಂಟಿಟಿಯಷ್ಟು, ಅಥವಾ ಇನ್ನೂ ಒಂದು ಸ್ವಲ್ಪ ನೀರು ಕಡಿಮೆ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬಿಡಿ ಬಿಡಿಯಾಗುತ್ತೆ. ಆನಂತರ ಲಾಸ್ಟಲ್ಲಿ ಲಿಡ್ ಕ್ಲೋಸ್ ಮಾಡುವಾಗ ಒಂದು ಸ್ವಲ್ಪ ಕಟ್ ಮಾಡಿರೋಂಥ ಕೊತ್ತಂಬರಿ, ಪುದೀನ ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕಿ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಕೂಗಿಸ್ಕೋಬೇಕು. 3 ವಿಸಿಲ್ ನಂತರ ನೋಡಿ ಬಿಡಿ ಬಿಡಿಯಾಗಿರುವಂಥ ವೆಜಿಟೇಬಲ್ ಪುಲಾವ್ ರೆಡಿಯಾಗಿದೆ. ಒಂದು ಒಳ್ಳೆ ಘಮ ಬರ್ತಾ ಇದೆ. ಇದಕ್ಕೆ ಕಾಂಬಿನೇಷನ್ ಆಗಿ ರಾಯ್ತ ಸರ್ವ್ ಮಾಡ್ಬೋದು, ಹಾಗೆಯೇ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಕ್ಯಾರಿ ಮಾಡ್ಬೋದು. ಡೈಲಿ ಅದೇ ಅನ್ನ ಸಾರು ತಿಂತಾ ಇದ್ರೆ ಖಂಡಿತ ಬೋರ್ ಆಗುತ್ತೆ. ಈ ಥರದ ರೆಸಿಪಿ ಬಾಯಿಗೆ ರುಚಿನೂ ಕೊಡುತ್ತೆ. ಖಂಡಿತ ಟ್ರೈ ಮಾಡಿ.